ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇದು ನನ್ನ ಕಥೆಯ ಮುಂದುವರೆದ ಭಾಗ. ಕಥೆಯ ಹೆಸರು ಮಳೆ ಸುರಿಸಿ ಮುಗಿಲು ಹಗುರಾದಂತೆ. ಆಯು ನೋಡು, ನೀನಿದ್ದಾಗ ನಿನ್ನ ಹತ್ರನೇ ಇಟ್ಕೋ ಪಾಪುನ, ಇನ್ನು ನಾನಂತೂ ಇದ್ದೇ ಇರ್ತೀನಿ. ಹಾಗೂ ನಾವಿಬ್ಬರೂ ಇಲ್ಲದೇ ಇರುವ ಸಂದರ್ಭ ಬಂದಾಗ ಆಗೇನು ಮಾಡ್ತೀಯಾ? ಯಾರ ಜೊತೆಗಾದರೂ ಪಾಪುನ ಬಿಡಲೇಬೇಕಲ್ವಾ? ಬೇರೆಯವರಾದರೆ ಅವಳ ಸ್ಥಿತಿ ನೋಡಿ ಆಡಿಕೊಳ್ಳುವ ಚಾನ್ಸ್ ಜಾಸ್ತಿ ಇರುತ್ತೆ. ಮ್ಯಾನೇಜ್ ಮಾಡೋದು ಕೂಡ ಕಷ್ಟವೇ ಅವರಿಗೆ ಪಾಪುನ. ಅದೇ ಆ ಹುಡುಗಿ ಆದರೆ ಅವಳ ಕೆಲಸವೇ ಅದಲ್ವಾ? ಅವಳು ಅಂಥದ್ದೇನೂ ಮಾಡಲ್ಲ. She will definitely manage her. ಅದಕ್ಕೆ ನಾನು ರೀನಾ ಅಂದ ತಕ್ಷಣ ಒಪ್ಪಿಕೊಂಡಿದ್ದು ಆ ಹುಡುಗಿಯನ್ನು ಕರೆದುಕೊಂಡು ಹೋಗೋದಕ್ಕೆ. ಇದು ನನ್ನ ಅನಿಸಿಕೆ, ನೀನು ಯೋಚನೆ ಮಾಡು. ಹಾಗೂ ಬೇಡ ಅನಿಸಿದ್ರೆ it's okay, ಹೇಳೋಣ ರೀನಾಗೂ ಆ ಹುಡುಗಿಗೂ ಅಷ್ಟೇ ಎಂದಿದ್ದ ದೀರ್ಘವಾಗಿ ವರ್ಧನ್. ಈಗ ಯೋಚನೆಗೆ ಬಿದ್ದಿದ್ದ ಆಯುಷ್ ಆಚಾರ್ಯ. ಮಂದ, నాకు ఎందుకో నా గుబ్బిని చూడాలని చాలా అనిపిస్తుందిరా. ಮಂದ, ನನಗೆ ಯಾಕೋ ನನ್ನ ಗುಬ್ಬಿನ ನೋಡಬೇಕು ಅಂತ ಬಹಳ ಅನ್ನಿಸ್ತಿದೆ ಕಣೋ ಎಂದಿದ್ದಳು ಕುಂಕುಮ. ಅವಳ ಸ್ಕೂಲ್ ಹತ್ರನೇ ಇಲ್ ಹತ್ರನೋ ಇಲ್ಲ ಆಶ್ರಮದ ಹತ್ರನೋ ಹೋಗಿ ನೋಡ್ಕೊ ಬರಬೇಕು ಕಣೆ, ಒಂದಿನ ಫ್ರೀ ಮಾಡ್ಕೊಂಡು ಎಂದಳು. ನನಗೂ ನಿನ್ನ ಗುಬ್ಬಿನ ನೋಡಬೇಕು, ಹೋಗಿ ಬರೋಣ ಬಿಡು ಎಂದು ಗೆಳತಿಯ ಹೆಗಲು ಬಳಸಿದ್ದಳು ಮಂದಾರ. ಯವ್ವ, ಇನ್ನೂ ಇಲ್ಲೇ ಇದ್ದೀನಲ್ಲೇ ನಾನು, ಆಫೀಸ್ ಅವರ್ ಮುಗಿತಾ ಬಂದದೆ. ಇವತ್ತು ನನ್ನ ಈ ಲೋಕದಿಂದ ಹೊರಗೆ ಹಾಕ್ತಾರೆ ಪಕ್ಕಾ. ನಾನು ಬತ್ತೀನಿ ಕಣೆ ಮಂದ, ಇಕ್ಕಡೇ ಉಂಡು నన్ను వదిలేసి వెళ్ళొద్దు ఇంటికి, ఇద్దరూ కలిసి వెళ్దాం. ಇಲ್ಲೇ ಇರು, ನನ್ನ ಬಿಟ್ಟು ಹೋಗಬೇಡ ಮನೆಗೆ, ಇಬ್ಬರೂ ಸೇರಿ ಹೋಗೋಣ ಎನ್ನುತ್ತಲೇ ಓಡಿದ್ದಳು ತನ್ನ ಡಿಪಾರ್ಟ್ಮೆಂಟಿನ ಕಡೆಗೆ ಹುಡುಗಿ. ವರ್ಧನ್ ಹೇಳಿದ ವಿಷಯದ ಬಗ್ಗೆ ಗಾಢವಾಗಿ ಯೋಚಿಸಿದ್ದ Ayush. I can't completely agree. ಆದರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನೀನು ಹೇಳಿದ ಪ್ಲ್ಯಾನ್ ಕೆಲಸಕ್ಕೆ ಬರ್ಬೋದೇನೋ. ಆದರೂ ನನಗೆ ನನ್ನ ಮಗಳನ್ನು ಆ ಹುಡುಗಿಯ ಭರವಸೆಯ ಮೇಲೆ ಬಿಡೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ಅದು ಅಲ್ಲದೆ ಅವಳ ಬಗ್ಗೆ, ಅವಳ ಹಿನ್ನೆಲೆಯ ಬಗ್ಗೆ ಅವಳು ಹೇಳಿದ್ದರ ಹೊರತಾಗಿ ನಮಗೆ ಏನೂ ತಿಳಿದಿಲ್ಲ. ನೋಡಿದರೆ ಬಡ ಹುಡುಗಿಯಂತೆ ಕಾಣ್ತಾಳೆ. ಇಂಥವರನ್ನು ಹೇಗೆ ನಂಬೋದು? ನನಗೆ ಇಷ್ಟವೇ ಇವೆಲ್ಲ ಇಷ್ಟವಿಲ್ಲ. ಆದರೂ ರೀನಾ ಅವಳೇ ಬರಬೇಕು ಅಂತ ಹೇಳಿದಾಳೆ ಅಂತೀಯ, ನೀನು ಅದನ್ನೇ ಹೇಳ್ತಿದೀಯಾ. ನಿಮ್ಮ ಇಷ್ಟಕ್ಕೆ ನಾನು ಅಡ್ಡಿಪಡಿಸಲ್ಲ. ನಾಟ್ಯ ಪುಟ್ಟಿಯನ್ನು ನಾನು ಹೇಗೋ ಸಂಭಾಳಿಸ್ತೀನಿ. ನೀವು ನಿಮಗೆ ಏನು ಸರಿ ಅನಿಸುತ್ತೋ ಅದನ್ನೇ ಮಾಡಿ ಎಂದು ಕುಳಿತಲ್ಲೇ ಹಿಂದಕ್ಕೆ ಬಾಗಿ ಕಣ್ಣು ಮುಚ್ಚಿದ್ದ ಆಯುಷ್. ಅರ್ಥವಾಗಿತ್ತು ವರ್ಧನ್ಗೆ, ಇನ್ನು ಇವನು ಇದರ ಬಗ್ಗೆ ಏನೂ ಮಾತಾಡಲ್ಲ ಎನ್ನುವುದು. ಅವನ ಸ್ವಭಾವದ ಪರಿಚಯ ಅವನಿಗೆ ಚೆನ್ನಾಗಿಯೇ ಇದೆಯಲ್ಲ. ತಾನೂ ಕುಳಿತಲ್ಲಿಂದ ಎದ್ದು ತನ್ನ ಕೆಲಸಕ್ಕೆ ನಡೆದಿದ್ದ ಅವನು. ನಾ ಗ್ರಹಚಾರಮೇ ಸರಿಗ್గా లేదు ಈ రోజು. ನನ್ನ ಗ್ರಾಚಾರನೇ ಸರಿಯಾಗಿಲ್ಲ ಇವತ್ತು. ಎಲ್ಲ ಬಂದು ನನಗೇ ಸುತ್ಕತಾ ಇದೆ. ಹೋಗಿ ಬಂದು ನನ್ನ ತಲೆಗೆ ಬಂತು ಅಂದಂಗೆ. ಥತ್, ಏನು ಲೋಕನೋ ಏನೋ. ಈಗ ನಾನು ಹೋದ್ರೆ ಸಾಕು ಗುರ್ರ್ ಅಂತದೇನೋ ಆ ವಮ್ಮ ಎಂದು ತನ್ನಷ್ಟಕ್ಕೆ ತಾನೇ ಗೊಣಗುಟ್ಟುತ್ತಾ ಕೈ ಬಾಯಿ ಆಡಿಸುತ್ತಾ ಒಂದು ಸಲ ಮೇಲೆ ಒಂದು ಸಲ ಕೆಳಗೆ ನೋಡುತ್ತಾ ಲಘುಬಗೆಯಿಂದ ತನ್ನ ಗಮ್ಯದತ್ತ ಹೆಜ್ಜೆ ಹಾಕುತ್ತಿದ್ದಳು ಕುಂಕುಮ. ಕುಳಿತಲ್ಲಿಂದ ಎದ್ದು ತಾನು ಎಸೆದಿದ್ದ ಕೋಟ್ ಎತ್ತಿಕೊಂಡು ಹೆಗಲಿಗೆ ಹಾಕಿ ಹೊರಗಡೆ ಹೆಜ್ಜೆ ಹಾಕಿದ್ದ ಆಯುಷ್ ಆಚಾರ್ಯ. ಏನು ಯೋಚಿಸಿದರೂ ತನ್ನ ಸಮಸ್ಯೆಗೆ ಪರಿಹಾರ ಸಿಗದೆ ತಲೆ ಕೆಟ್ಟು ಹೋಗಿತ್ತು ಅವನಿಗೆ. ವರ್ಧನ್ ಹೇಳಿದ ಹಾಗೆ ಅದೇ ಸರಿ ಎನಿಸುತ್ತಿತ್ತು ಒಂದು ಸಲ. ಒಂದು ಸಲ ಆ ಹುಡುಗಿಯ ನೆನಪಾದರೆ ಬೇಡವೇ ಬೇಡ, ಇಂಥ ಹುಡುಗಿಯರು ಎಂದಿದ್ದರೂ ಮಗ್ಗುಲ ಮುಳ್ಳೇ. ಏನಾದರೂ ಹೆಚ್ಚು ಕಡಿಮೆ ಮಾಡಿದರೆ ನಾಟ್ಯಪುಟಿಯ ಜೊತೆ ನೋ ನೋ, ನನಗೆ ಅಂತಹ ರಿಸ್ಕ್ ಬೇಡವೇ ಬೇಡ ಎನಿಸುತ್ತಿತ್ತು. ಯೋಚಿಸಿ ಯೋಚಿಸಿ ತಲೆ ಕೆಟ್ಟಂತಾಗಿತ್ತು ಅವನಿಗೆ. ತಲೆ ವಿಪರೀತ ಸಿಡಿಯತೊಡಗಿತ್ತು. ನಮ್ಮ ಜಾನಿಯ ಕೈಯಿಂದ ಒಂದು ಸ್ಟ್ರಾಂಗ್ ಟೀ ಕುಡಿದರೆ ಸರಿ ಹೋಗಬಹುದೇನೋ ಎನಿಸಿ ಎದ್ದು ನಡೆದಿದ್ದ ಅವನು. ಯಾವ ಧ್ಯಾನದಲ್ಲಿದ್ದಳೋ ಎಲ್ಲೋ ಹೋಗಬೇಕಾಗಿದ್ದವಳು ಎಲ್ಲಿಗೋ ತಲುಪಿದ್ದಳು ಕುಂಕುಮ. ತನ್ನ ಕ್ಯಾಬಿನ್ನಿನ ಗ್ಲಾಸ್ ಡೋರ್ ತೆಗೆದು ಎರಡು ಹೆಜ್ಜೆ ಹಾಕಿದ್ದನೇನೋ ಆಯುಷ್. ತನ್ನ ಮೇಲೆ ಅಚಾನಕ್ ಆಗಿ ಬಿದ್ದ ಭಾರಕ್ಕೆ ಮತ್ತೆ ಎರಡು ಹೆಜ್ಜೆ ಹಿಂದೆ ಹೋಗಿ ಗ್ಲಾಸ್ ಡೋರ್ಗೆ ಆತು ನಿಂತು ತನ್ನ ತೋಳಿನಿಂದ ತನ್ನೆದೆಯ ಮೇಲೆ ಬಿದ್ದವಳನ್ನ ಹಿಡಿದು ಸಂಭಾಳಿಸಿದ್ದ ಆಯುಷ್ ಆಚಾರ್ಯ. ತಾನು ಬಿದ್ದೇ ಬಿಟ್ಟೆ ಎಂದುಕೊಂಡು ಭಯದಿಂದ ಕಣ್ಣು ಮುಚ್ಚಿಕೊಂಡವಳು ತನ್ನನ್ನು ಬಳಸಿ ಹಿಡಿದಿದ್ದ ಬಲವಾದ ಹಿಡಿತ ಇಹಕ್ಕೆ ತಂದಿತ್ತು ಅವಳನ್ನ. ಮೂಗಿಗೆ ಚಂದದ ವಿದೇಶಿ ಸೆಂಟಿನ ಪರಿಮಳ ಹಿತವಾಗಿ ರಾಚಿತ್ತು. ಕಣ್ಣು ತೆರೆದವಳಿಗೆ ತಾನು ಯಾರದೋ ಹಿಡಿತದಲ್ಲಿರುವುದು ಪಕ್ಕಾ ಆಗಿತ್ತು. ಹರವಾದ ಎದೆ ಮಾತ್ರ ಕಂಡಿತ್ತು ಕ ಕಂಡಿತ್ತು ಕಣ್ಣು ತೆರೆದವಳಿಗೆ. ಮೇಲೆ ನೋಡಿದ್ದಳು ಹುಡುಗಿ ಈಗ. ఎవరయ్యా అది, వదలు వదలు నన్ను, ಯಾರಯ್ಯ ಅದು, ಬಿಡು ಬಿಡು ನನ್ನ ಎಂದು ಸಣ್ಣದಾಗಿ ಗೊಣಗುತ್ತಾ ಅವಳ ದೊಡ್ಡದಾದ ಕಂಗಳು ತನ್ನ ಕಣ್ಣ ಮುಂದಿದ್ದ ಆಕೃತಿಯನ್ನು ನೋಡಿ ಇನ್ನೂ ಭಯ ದೊಡ್ಡದಾಗಿ ಅರಳಿದ್ದಳು ಅರಳಿದ್ದವು ಭಯಕ್ಕೆ. ನಾನು ಹೇಳಿಲ್ವಾ, ನನ್ನ ಗ್ರಾಚಾರನೇ ಸರಿಯಿಲ್ಲ ಇವತ್ತು. ಬೆಳಬೆಳಗ್ಗೆ ಆ ಬಾಂಡ್ಲಿ ನನ್ನ ಮಗ ನಮ್ಮ ಓನರ್ನ ದರ್ಶನ ಆದಾಗಲೇ ಅನ್ಕಂಡೆ, ಇವತ್ತೇನೋ ಕಾದದೆ ನನಗೆ ಗ್ರಾಚಾರ ಅಂತವ. ನೋಡು, ಈ ಲೋಕಕ್ಕೆ ಕಾಲಿಕ್ಕಿದಾಗ್ಲಿಂದ ಒಂದಲ್ಲ ಒಂದು ಒಕ್ಕರಿಸ್ಕತಾ ಅದೇ. దేవుడా, ಈಗೇನು ಮಾಡಲಿ ನಾನು? ಈ ಲೋಕದ ಸೃಷ್ಟಿಕರ್ತ ಸಾಕ್ಷಾತ್ ಆಯುಷ್ ಆಚಾರ್ಯರ ಕ್ಯಾಬಿನ್ನ ಹತ್ರಕ್ಕೆ ಅದ್ಯಾವ ಮಾಯದಾಗೆ ಬಂದೆ ನಾನು ಅಂತೀನಿ ಎಂದುಕೊಂಡಳು. ತನ್ನ ಕಣ್ಣನ್ನು ಸುತ್ತಲೂ ಹರಿಸಿ ನೋಡಿದವಳು ಮತ್ತೆ ಅವಳ ಕಂಗಳು ಅವನನ್ನೇ ಭಯದಿಂದ ದಿಟ್ಟಿಸಿದ್ದವು. ಅವಳ ಕಾಡಿಗೆ ಕಂಗಳನ್ನೇ ಅದ್ಭುತವೆಂಬಂತೆ ನೋಡುತ್ತಿದ್ದವನು ತಕ್ಷಣ ಎಚ್ಚೆತ್ತಿದ್ದ. ತನ್ನ ಹಿಡಿತದಲ್ಲಿದ್ದವಳನ್ನ ಕೆಳಗಿನಿಂದ ಮೇಲೆ ಕಣ್ಣು ಸಂಕುಚಿಸಿ ನೋಡುತ್ತಿದ್ದವನ ಕೋಪ ಕ್ಷಣ ಕ್ಷಣಕ್ಕೂ ಏರುತ್ತಿತ್ತು. ದವಡೆ ಬಿಗಿಯಿತು. ಕಣ್ಣು ಕೆಂಡದುಂಡೆಯಂತಾಗಿತ್ತು.
ಒಮ್ಮೆಲೇ ಅವಳನ್ನ ಎಳೆದು ಮುಂದಕ್ಕೆ ದೂಡಿಬಿಟ್ಟಿದ್ದ ಆಯುಷ್ ಆಚಾರ್ಯ. ಹಿಂದಕ್ಕೆ ಹೋಗಿ ಬೀಳಲಿದ್ದವಳು ಹೇಗೋ ಸಂಭಾಳಿಸಿಕೊಂಡು ನಿಂತಿದ್ದಳು ಹುಡುಗಿ. ಏನಾಯಿತೆಂದು ತಿಳಿಯಲಿಲ್ಲ ಅವಳಿಗೆ ಒಮ್ಮೆಲೆ. ಅವನನ್ನೇ ಭಯಾಶ್ಚರ್ಯದಿಂದ ನೋಡಿದ್ದಳು ಕಂಗಳನ್ನ ಅರಳಿಸಿ Kumkuma. Hey you, what are you doing here? ಹಾಂ, ತಲೆ ಎಲ್ಲಿಟ್ಕೊಂಡು ಬರ್ತೀರಾ ನೀವೆಲ್ಲ ಕೆಲಸಕ್ಕೆ? ಇಲ್ಲೇನಿದೆ ನಿನಗೆ ಕೆಲಸ? ನೀನು ಹೋಗಬೇಕಾಗಿರೋದು ಎಲ್ಲಿ, ಬಂದಿದ್ದೆಲ್ಲಿ? ಹಾಂ, ನಿಮ್ಮಂಥವ್ರನ್ನೆಲ್ಲ ಯಾರ್ರೀ ಇಂಥ ಕಂಪ್ನಿಗೆಲ್ಲ ಕೆಲಸಕ್ಕೆ ಸೆಲೆಕ್ಟ್ ಮಾಡಿರೋದು? ಎಲ್ಲಿ ಹೋಗುತ್ತೆ ನಿಮ್ಮ middle class mentality? Bloody irritating peoples, get lost you stupid girl. ದೊಡ್ಡ ಧ್ವನಿಯಲ್ಲಿ ಗದರಿ ತಾನೇ ಅಲ್ಲಿ ನಿಲ್ಲದೆ ದಾಪುಗಾಲಿಟ್ಟು ನಡೆದು ಬಿಟ್ಟಿದ್ದ ಆಯುಷ್ ಆಚಾರ್ಯ. ಅವನು ಹೋದತ್ತಲೇ ಬಿಟ್ಟ ಕಣ್ಣು ಬಿಟ್ಟಂತೆ ದಿಗ್ಭ್ರಾಂತಳಾಗಿ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು ಕುಂಕುಮ. ಒಂದರೆಗಳಿಗೆ ಏನಾಯಿತೆಂದೇ ಅರ್ಥ ಆಗಲಿಲ್ಲ ಅವಳಿಗೆ. ನಂತರ ಅವಳ ತಲೆ ಕೆಲಸ ಮಾಡಲಾರಂಭಿಸಿತ್ತು. ಏನಂದ್ರು ಈ ಲೋಕದ ದೊರೆ? ನಾನು ಏನು ಮಾಡಬಾರ್ದ ತಪ್ಪು ಮಾಡಿದೆ ಅಂತವ ಹಿಂಗೆಲ್ಲ ಕೂಗಾಡಿದ್ರು ಅವರು? ನಾನೇನು ಬೇಕು ಅಂತ ಇವರ ಕ್ಯಾಬಿನಿನ ಹತ್ತಿರಕ್ಕೆ ಬಂದಿದ್ನಾ? ಯಾವುದೋ ಯೋಚನೆಯಲ್ಲಿ ಇಲ್ಲಿಗೆ ಬಂದು ಬಿಟ್ಟಿದ್ನಪ್ಪ. ಅದಕ್ಕೆ ಅದಕ್ಕೆ ನಾನೇನೋ ಇವರ ಮಹಾರಾಜರ ಪಟ್ಟ ಕಿತ್ಕೊಳ್ಳೋಕೆ ಯುದ್ಧ ಮಾಡಕ್ಕೆ ಬಂದಿದ್ದೀನಿ ಅನ್ನೋ ಥರ ರೇಗ್ಬಿಟ್ರಲ್ಲ. ಇಷ್ಟು ದೊಡ್ಡ ಸಾಮ್ರಾಜ್ಯದ ಅವಶ್ಯಕತೆ ಇತ್ತಾ ಇವರಿಗೆ? ಹೀಗೆ ಸಾಮ್ರಾಜ್ಯ ಕಟ್ಟಿದ್ರೆ ನಮ್ಮಂಥವ್ರಿಗೆ ಎಲ್ಲಿ ಬಂದೆ ಎಲ್ಲಿ ಹೋಗಬೇಕು ಅಂತ ಅರ್ಥ ಆಗೋದಾದರೂ ಬ್ಯಾಡ್ವಾ? ಬುದ್ಧಿ ಬ್ಯಾಡ್ವಾ ಜನಕ್ಕೆ? ಥತ್. ಆದ್ರೂ ಯಾಕಂತ ಮಾತಂದ್ರು ಅವರು? ನಾವು ಮಿಡಲ್ ಕ್ಲಾಸವರೇ ಇರ್ಬೋದು, ಲೋ ಕ್ಲಾಸವರೇ ಆಗಿರ್ಬೋದು, ಆದ್ರೂ ನಮಗೂ ಸ್ವಾಭಿಮಾನ ಅನ್ನೋದು ಇವರಿಗಿಂತ ಜಾಸ್ತಿನೇ ಇದೆ. ಏನು ಏನು ಗೊತ್ತಿರೋದು ಇವರಿಗೆ ನನ್ನ ಬಗ್ಗೆ ಹೀಗೆಲ್ಲ ಮಾತಾಡೋಕ್ಕೆ? ನಮ್ಮ ಬುದ್ಧಿ ಗೊತ್ತದೆ ಅಂತವ್ರಲ್ಲ, ಏನು ಬುದ್ಧಿ ಗೊತ್ತಿರೋದು ಇವರಿಗೆ ನಮ್ಮದು? ನನಗೂ ಈ ದೊಡ್ಡ ಮನುಷ್ಯರ ಬುದ್ಧಿ ಚೆನ್ನಾಗಿ ಗೊತ್ತದೆ. ಮನುಷ್ಯತ್ವ ಅನ್ನೋದೇ ಇರಲ್ಲ ಇವಕ್ಕೆ. ಆಕಾಶದಲ್ಲೇ ಹಾರಾಡ್ಕೊಂಡಿರ್ತವೆ. ಭೂಮಿ ಮೇಲಿನ ಜನ ಎಲ್ಲಿ ಕಂಡಾರು ಇಂಥವ್ರಿಗೆ ಎಲ್ಲ ಮ್ಯಾಕೆ ಇರ್ತಾರಲ್ಲ. ಇನ್ನೊಂದ್ಸಲ ಹಿಂಗೆಲ್ಲ ಮಾತಾಡಲಿ ಈ ದೊರೆ, ಒಂದಕ್ಕೆರಡು ತಿರುಗಿಸಿ ಹೇಳಲಿಲ್ಲ ಅಂದರೆ ನಾನು ಕುಂಕುಮನೇ ಅಲ್ಲ. ಏನು ತಪ್ಪೇ ಇಲ್ದೆಯ ಹಿಂಗೆಲ್ಲ ಅನ್ನಿಸ್ಕೊಳ್ಳೋಕ್ಕೆ ನನಗೇನು ಹುಚ್ಚ ವಾ ಎಂದುಕೊಂಡು ಮೂತಿ ತಿರುವಿದ್ದಳು ಅವನು ಹೋದತ್ತ ನೋಡಿ. అయినా నేను ఎందుకు ఇక్కడికి వచ్చానో నా ಗ್ರಹಚಾರಮೇ ಬಾಲೇದು ಥತ್. ಆದರೂ ನಾನು ಯಾಕೆ ಈ ಕಡೆ ಬನ್ನೋ, ನನ್ನ ಗ್ರಹಚಾರನೇ ಚೆನ್ನಾಗಿಲ್ಲ ಥತ್. ಇದು ಎಂಥ ಲೋಕವಯ್ಯ ಎನ್ನುತ್ತಾ ತಲೆಗೆ ಮೊಟಕಿಕೊಂಡು ಮೇಲೆ ನೋಡಿ ತಿರುಗಿ ನಡೆಯುತ್ತಿದ್ದವಳಿಗೆ ವರ್ಧನ್ ಎದುರಾಗಿದ್ದ. ಏನು ಮಿಸ್ ಕುಂಕುಮ, ಏನಾದರೂ ಕೆಲಸ ಇತ್ತಾ ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ ಎಂದಿದ್ದ ಕಣ್ಣು ಸಂಕುಚಿಸಿ. ಸರ್, ಒಂದು ಮಾತು ಕೇಳ, ಈ ನಮ್ಮ ನಿಮ್ಮ ನಕ್ಷತ್ರ ಲೋಕದಲ್ಲಿರೋ ಜನ ಎಲ್ಲ ಆಕಾಶದಲ್ಲೇ ತೇಲಾಡ್ತಾ ಇರ್ತಾರಲ್ಲ, ಯಾಕೆ? ಸ್ವಲ್ಪ ಭೂಮಿಗೂ ಬಂದರೆ ಇಲ್ಲಿರೋರು ಕೂಡ ಅವರ ಹಾಗೆ ಮನುಷ್ಯರೇ ಅಂತ ಅರ್ಥ ಆಗಿರೋದು.
ಎಂದವಳು ಅವನ ಮುಖವನ್ನೇ ನೋಡಿ ತಲೆಗೆ ಮೊಟಕಿಕೊಂಡು, ಸಾರಿ ಸರ್, ಅದು ಯಾವುದೋ ಯೋಚನೆಯಲ್ಲಿ ಮಾತಾಡ್ಬಿಟ್ಟೆ. ನಾನು ನನ್ನ ಕ್ಯಾಬಿನ್ಗೆ ಹೋಗಬೇಕಾಗಿತ್ತು. ಯಾವುದೋ ಧ್ಯಾನದಲ್ಲಿ ಇಲ್ಲಿ ಬಂದ್ಬಿಟ್ಟಿದ್ದೀನಿ. ಒನ್ಸ್ ಅಗೇನ್ ಸಾರಿ ಸರ್ ಎಂದವಳು ತಿರುಗಿ ನಡೆದಿದ್ದಳು ಕುಂಕುಮ. ಅವಳು ಹೋದತ್ತಲೇ ನೋಡಿ ಮುಗುಳು ನಕ್ಕವನು ವೆರಿ ಪ್ರಿಟಿ ಗರ್ಲ್ ಎಂದು ಗೊಣಗಿಕೊಂಡವನು ತನ್ನ ಕೆಲಸದತ್ತ ಮುಖ ಮಾಡಿದ್ದ ವರ್ಧನ್. ಊಹೂಂ, ಇಲ್ಲಿ ಈ ನಕ್ಷತ್ರ ಲೋಕದಲ್ಲಿ ಇರೋರು ಯಾರೂ ಮನುಷ್ಯರೇ ಅಲ್ಲ. ಹಂಗಂತ ಅವರು ಅನ್ಕೊಂಡಿದ್ದಾರೆ. నాకు ತಿಳಿಸಿಪೋಯಿಂದಿ, ನನಗೆ ಗೊತ್ತಾಗೋಯ್ತು. ತಾವು ನಿಜವಾಗಿಯೂ ಮ್ಯಾಲೇ ಇದ್ದೀವಿ ನಕ್ಷತ್ರಗಳ ಥರನೇ ಅಂತ ಅನ್ಕೊಂಡಿದ್ದಾರೆ. ಅದಕ್ಕೆ ಅವರಿಗೆ ನಾವು ಮನುಷ್ಯರ ಥರ ಕಾಣಿಸ್ತಾ ಇಲ್ಲ. ಹೌದು, ಅದೇ ಆಗಿರೋದು. ಆ ಮನುಷ್ಯ ಹೇಳಿದ್ದನ್ನೇ ಈ ಸುಂದ್ರಿ ಕೂಡ ಅಂದಿದ್ದಾಳೆ. ಯಥಾ ರಾಜ ತಥಾ ಪ್ರಜಾ. ನಿಜಮೇ. ಈ ಲೋಕದ ದೊರೆ ಹೆಂಗವ್ರೋ ಇಲ್ಲಿನ ಜನ ಕೂಡ ಹಂಗೆ ಅವರೇ. ಅಲ್ಲ, ನಮ್ಮಂಥವ್ರು ಅಂದರೆ ಏನು ಇವರ ಮಾತಿನ ಅರ್ಥ? ನಮಗೂ ಇವರಂಗೆಯ ಎರಡು ಕೈ ಎರಡು ಕಾಲು ಎಲ್ಲನೂ ಅದೇ ತಾನೇ. ಬುದ್ಧಿನೂ ತಕ್ಕಮಟ್ಟಿಗೆ ಕೊಟ್ಟವನೇ ದೇವರು. ಇವರಿಗೂ ಅದೇ ತಾನೇ ಇರೋದು? ಅಥವಾ ಎರಡು ಕೊಂಬು ಏನಾರ ಇದೆಯಾ ಇವಕ್ಕೆ? ಮನುಷ್ಯಂಗೆ ಕೊಬ್ಬು ಇರಬೇಕು, ಆದರೆ ಮೈಪೂರ ಕೊಬ್ಬೇ ತುಂಬ್ಕೊಂಡಿಡಬಾರ್ದು. ಬಿ ಪಿ ಬಂದು ಹೊಗೆ ಹಾಕಿಸ್ಕೊಂಡ್ಬಿಡ್ತಾರೆ ಅಷ್ಟೇಯ ಹಿಂಗೆ ಆದರೆ. ಗೊಣಗುತ್ತಲೇ ಮುಖವನ್ನು ಗಡಿಗೆ ಗಾತ್ರ ಮಾಡಿಕೊಂಡು ಹೊರಬಂದಿದ್ದಳು ಗೇಟ್ ಹತ್ತಿರ ಕುಂಕುಮ. ವರ್ಧನ್ ಹತ್ತಿರ ಮಾತನಾಡಿ ತಾನು ಕೆಲಸ ಮಾಡಬೇಕಾಗಿದ್ದ ಕ್ಯಾಬಿನ್ಗೆ ಬಂದರೆ ರೀನಾ ಬಾಯಿ ತೆರೆದೇ ಕುಳಿತಿದ್ದಳು ಇವಳಿಗೆ ಅನ್ನಲು. ಪ್ಲೀಸ್ ಎಲ್ಲ ನೋಡಿ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ಭಾಗ ನಾಳೆ ನಾಳೆ ಹಾಕ್ತೀನಿ. ಎಲ್ಲರೂ ಕೇಳಿ ಅದನ್ನು ಸಪೋರ್ಟ್ ಮಾಡಿ ಪ್ಲೀಸ್.